ಕರಾವಳಿಯ 2 ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದು ಹೈಕಮಾಂಡ್ಗೆ ಶಕ್ತಿ ತುಂಬ ಕೆಲಸವನ್ನ ಮಾಡೋಣ. ಹಸ್ತದ ಗುರುತಿಗೆ ಮತ ಹಾಕುವ ಮೂಲಕ, ಪದ್ಮರಾಜ್ ಅವರನ್ನ ಎಂಪಿ ಮಾಡುವ ಮೂಲಕ ಹೊಸದೊಂದು ಚರಿತ್ರೆಯನ್ನ ಈ ಒಂದು ನಮ್ಮ ದಕ್ಷಿಣ ಕನ್ನಡದ ಲೋಕಸಭಾ ಕ್ಷೇತ್ರದಿಂದ ತಾವು ಬರೀತೀರಿ ಅಂತ ಹೇಳಿ ನಿಮ್ಗೆಲ್ಲ ಧನ್ಯವಾದ ಹೇಳಿ ಟಾಟಾ ಮಾಡಿ ಹೋಗೋದು ಅಂತ ಬಂದೆ. ಆದ್ರೆ ನೀವು ಈಗ ರಾತ್ರಿ ಎಲ್ಲ ಯಕ್ಷಗಾನ ಕೇಳಿ ಅಭ್ಯಾಸ ಉಂಟು, ಭೂತಕೋಲ ಕೇಳಿ ಅಭ್ಯಾಸ ಉಂಟು. ನಾವು ರಾತ್ರಿ ಎಲ್ಲ ಕೇಳೋ ಜನ. 5 ವರ್ಷಕ್ಕೊಂದೇ ಸಲ ಈ ಜಾತ್ರೆ ಬರೋದು, 5 ವರ್ಷಕ್ಕೊಂದೇ ಸಲ, ಒಂದೇ ದಿನ, ಒಂದೇ ಓಟು. ಆ ಒಂದು ಓಟು ಏನೆಲ್ಲ ಮಾಡುತ್ತೆ. ನಮ್ಮ ಜೀವನದಲ್ಲಿ ಬೆಳಕು ಬೇಕಾ? ನಮ್ಮ ಜೀವನದಲ್ಲಿ ನೆಮ್ಮದಿ ಬೇಕಾ? ನಮ್ಮ ಜೀವನದಲ್ಲಿ ಪ್ರಗತಿ ಬೇಕಾ? ನಮ್ಮ ಮಂಗಳೂರು ಇವತ್ತು ವಿಶ್ವವಿಖ್ಯಾತಿಯಾಗಿ ಎಲ್ಲರಿಗೂ ಒಳ್ಳೆಯ ಜೀವನವನ್ನ ನಾವು ಬದುಕಿ ಇತರರಿಗೂ ಬದುಕುವಂತ ಪ್ರಗತಿಯನ್ನ ಕಾಣಬೇಕಾದ್ರೆ ನೀವು ಒತ್ತುವ ಒಂದು ಸರಿಯಾದ ಗುಂಡಿ, ನೀವು ನಿಮ್ಮ ಸ್ನೇಹಿತರ ಮೂಲಕ ಒತ್ತಿಸುವ ಒಂದು ಸರಿಯಾದ ಗುಂಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನ ಯಾಕೆ ಕೊಡಬೇಕು? ಕಾಂಗ್ರೆಸ್ ಪಕ್ಷ ಇವತ್ತು ಭಾರತದಲ್ಲಿ ಮತ್ತೆ ಅಧಿಕಾರಕ್ಕೆ ಯಾಕೆ ಬರಬೇಕು ಅನ್ನುವಂತ ಒಂದು ವಿಚಾರಧಾರೆಯನ್ನ ಒಂದು 10-15 ನಿಮಿಷ ನಿಮ್ ಜೊತೆ ಹಂಚ್ಕೊಳ್ತೇನೆ. ಈಗಾಗಲೇ ಸಹೋದರ ದಿನೇಶ್ ಜಿ ಅವರು ಹೊರಟಿದ್ದಾರೆ, ಅದೇ ಫ್ಲೈಟ್ಗೆ ನಾನು ಹೋಗ್ಬೇಕು. ಇದು 5ನೇ ಸಭೆ. ನಮಗೆ ನಾವೆಲ್ಲ ವರ್ಕೋಹಾಲಿಕ್ ಜನ, ನಮಗೆ 400 ಬಂದು ಬಿಡುತ್ತೆ ಅಂತೇಳಿ ಜಾದೂ ಮಾಡೋ ಜನ ಅಲ್ಲ. ನಾವು ಕಷ್ಟಪಟ್ಟು ಓಟ್ ಹಾಕ್ಸ್ಕೋಬೇಕು, ಭಾಷಣ ಮಾಡಿ ಓಟ್ ಹಾಕ್ಸ್ಕೋಬೇಕು. ಜನರಿಗೆ ಯಾಕೆ ಯಾಕೆ ಪ್ರತಿಯೊಬ್ಬರು ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಓಟನ್ನ ಕೇಳಿ ಅವ್ರು ಓಟ್ ಕೊಟ್ರೆ ನಮಗೆ ರಿಸಲ್ಟ್ ಬರುತ್ತೆ. ನಮ್ಗೆ ಹಂಗೆ 400 ಬರೋದಿಲ್ಲ, ಹಂಗೆ 400 ಬರೋದಿಲ್ಲ. 400 ಬಂದ್ರೆ ಚುನಾವಣೆ ಯಾಕೆ ಮಾಡ್ಬೇಕು? ಚುನಾವಣೆ ಮಾಡೋದು ಬೇಡ. 400 ಬಂದಾದ್ಮೇಲೆ ನಮಗಿನ್ನೇನ್ ಕೆಲಸ? ಬೇರೆ ಯಾವ ಪಾರ್ಟಿನೂ ಓಟೆ ಕೇಳೋಷ್ಟಿಲ್ಲ. ಮತ್ತೆ ಅಲ್ಲೊಂದು ಡಬ್ಬ ಇಟ್ಟು ಓಟು ಹಾಕ್ಸುವಂತ ಸುಮ್ಮನೆ ವೇಸ್ಟು, ದೇಶಕ್ಕೆ ವೇಸ್ಟು. ಬಂಧುಗಳೇ, ಒಬ್ಬ ಮನುಷ್ಯನಿಗೆ ಓಟ್ ಹಾಕೋ ರೈಟ್ ಬರಬೇಕು ಅಂತ ಹೇಳಿ ನಡೆದಿದ್ದೆ ಫ್ರೀಡಮ್ ಮೂವ್ಮೆಂಟ್. ಬ್ರಿಟಿಷ್ನವರಿದ್ರೆ ನಮಗೆ ಜೀವನ ಒಳ್ಳೇದಾಗೋದಿಲ್ಲ, ನಮ್ಮ ಜೀವನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ನಾವು ಇನ್ನೊಬ್ಬರ ಗುಲಾಮಗಿರಿಯಲ್ಲಿ ಇರಬಾರ್ದು ಅಂತ ಹೇಳಿ ಹೋರಾಟ ಮಾಡಿದಾಗ ಸಾಧು ಸಂತರು, ಮುಸಲ್ಮಾನರು, ಇಸಾಯಿಗಳು, ಕ್ರೈಸ್ತರು ಅಂತ ಧರ್ಮ ಜಾತಿ ನೋಡ್ಲಿಲ್ಲ. ನಾನು ಬಿಲ್ಲವ, ನೀನು ಶೆಟ್ರು, ನಾನು ಮೊಗವೀರರು, ನಾನು SC ST ಅನ್ನೋದನ್ನ ನೋಡಿದಿದ್ರೆ ಇವತ್ತು ಈ ಭವ್ಯ ಭಾರತವನ್ನ, ಇಷ್ಟು ಭವ್ಯ ಭಾರತ ಜಗತ್ತಲ್ಲೇನಾದ್ರೂ ಭಾರತಕ್ಕೆ ಇಷ್ಟು ಮನ್ನಣೆ ಸಿಕ್ಕಿದ್ರೆ ತುಂಬಾ ಜನ ಅನ್ಕೊಂಡ್ಬಿಟ್ಟಿದ್ದಾರೆ. ಈಗ ಹೇಗಂದ್ರೆ, ಆ ಮರ ನೋಡ್ತಾ ಇರ್ತೀರ, ಮಾವಿನ ಹಣ್ಣಿನ ಮರ ಬರುತ್ತೆ.
ಹಣ್ಣು ಬರುವಾಗ ಘಮ ಘಮ ವಾಸನೆ ಬರುತ್ತಾ, ಏನ್ ಭಾರಿ ವಾಸನೆ ಉಂಟು, ಹೂ ಬಿಡುತ್ತೆ, ಘಮ ಘಮ ವಾಸನೆ. ಹಣ್ಣು ಬಿಟ್ಟದನ್ನ ಅಷ್ಟೇ ನೋಡ್ತಾರೆ, ಹಣ್ಣು ಕಾಣುತ್ತೆ, ಮರ ಕಾಣುತ್ತೆ, ನೆರಳು ಕಾಣುತ್ತೆ, ಅನುಭವಕ್ಕೆ ಬರುತ್ತೆ. ಆದ್ರೆ ಮರವನ್ನ ಒತ್ಕೊಂಡಿರ್ತಕ್ಕಂಥ ಬೇರು, ಮಳೆ ವರ್ಷಕ್ಕೊಂದೇ ಸಲ ಬಂದ್ರೂ ಕೂಡ ಅದು ಕಷ್ಟಪಟ್ಟು ಭೂಮಿ ತಾಯಿ ಶಕ್ತಿ ಕೊಟ್ಟು ಆ ಮರವನ್ನ ಹಿಡಿದು ನಿಲ್ಲಿಸುತ್ತಲ್ಲ, ಆ ಮರ ಕಾಣೋದಿಲ್ಲ. ಕಾಂಗ್ರೆಸ್ ಪಕ್ಷದ ತ್ಯಾಗ, ಬಲಿದಾನ ಮತ್ತು ಆ ಒಂದು ಏನು ಆ ಕಷ್ಟಪಟ್ಟಿದೆ ಈ ದೇಶವನ್ನ ಬ್ರಿಟಿಷರಿಂದ ಮುಕ್ತಿ ಮಾಡ್ಲಿಕ್ಕಾಗಿ ಲಕ್ಷಾಂತರ ಜನ ತ್ಯಾಗ ಬಲಿದಾನ ಮಾಡಿದ್ರು. ಯಾವತ್ತೂ ಕೂಡ ನಾನು ಅಂತ ಹೇಳ್ಕೊಳ್ಳಿಲ್ಲ, ಎಷ್ಟೋ ಜನರ ಹೆಸರು ಇತಿಹಾಸದಲ್ಲಿ ಬರಲಿಲ್ಲ. ಬಿಜೆಪಿ ಪಾರ್ಟಿಗಿಂತ 95 ವರ್ಷ ದೊಡ್ಡ ಪಾರ್ಟಿ ಕಾಂಗ್ರೆಸ್. ಬಿಜೆಪಿ ಪಾರ್ಟಿಗಿಂತ ಇನ್ನು 5 ವರ್ಷ ಹಾಕಿದ್ರೆ 100 ವರ್ಷ. ನಮ್ಮ ಹಿರಿಯರ 100 ವರ್ಷವನ್ನ ನಾನು 100 ನಿಮಿಷದಲ್ಲಿ ಹೇಳಕ್ಕಾಗಲ್ಲ. ಈ ದೇಶದಲ್ಲಿ CM Ibrahim ಅವ್ರನ್ನ ಮೊನ್ನೆ ಕರ್ಕೊಂಡು ಹೋಗಿ ಅಧ್ಯಕ್ಷರು ಮಾಡಿಕೊಂಡು ರಾಜ್ಯ ಎಲ್ಲ ಸುತ್ತಿದಂತ ಕುಮಾರಣ್ಣ ಇವತ್ತು ಗ್ಯಾರಂಟಿಗಳು ಕೊಟ್ಟಿದ್ರಿಂದ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ, ನಿಜವಾಗ್ಲೂ ಅವರು ದಾರಿ ತಪ್ಪಿದ ಮಗ. ದಾರಿ ತಪ್ಪಿ ತುಂಬಾ ವರ್ಷ ಆಯ್ತು. ದಾರಿ ತಪ್ಪಿ ಮುಖ್ಯಮಂತ್ರಿ ಆಗಿದ್ದಾಗಲೇ ದಾರಿ ತಪ್ಪಿದ್ರು. ಅದಾದ ಮೇಲೆ ಬಿಜೆಪಿ ಜೊತೆ ಹೋಗಿ ದಾರಿ ತಪ್ಪಿದ್ರು. ಅದಾದ್ಮೇಲೆ ಸಿದ್ದರಾಮಯ್ಯನವ್ರ ಜೊತೆ, DK ಅವ್ರ ಜೊತೆ ಸೇರ್ಕೊಂಡು ಸರ್ಕಾರ ಮಾಡಿ ನಮ್ಮ ಕಾಂಗ್ರೆಸ್ ಶಾಸಕರಿಗೇನೆ ಅನುದಾನ ಕೊಡ್ದಲೆ ಅವ್ರಿಗೆ ತೊಂದರೆ ಕೊಟ್ಟು 17 ಜನ ಕಣ್ಣಲ್ಲಿ ರಕ್ತ ನೀರು ಹಾಕೊಂಡು ಹೋಗಿ ಅದನ್ನ ಬಿಜೆಪಿಯವರು ಯಡಿಯೂರಪ್ಪನಂತವ್ರು ಬಲೆಗೆ ಹಾಕೊಂಡು ಆಪರೇಷನ್ ಕಮಲ ಮಾಡಿ ಸರ್ಕಾರ ತಗೊಂಬರೋದಕ್ಕೆ ಸಾಧ್ಯ ಆಯಿತು. ಕುಮಾರಸ್ವಾಮಿ ಅವರು ಅವ್ರಿಗೇನಾದ್ರೂ ನ್ಯಾಯ ಕೊಟ್ರ? 20-20 ಮ್ಯಾಚ್ ಆಡಿ ಯಡಿಯೂರಪ್ಪನವ್ರಿಗೆ ಮೋಸ. ನಾವೇನಾದ್ರೂ ಪಾಠ ಕಲ್ತ್ವಾ? ಮತ್ತೆ ಹಿರಿಯರು ತೀರ್ಮಾನ ತಗೊಳ್ತಾರೆ, ನಾವು ಅದನ್ನು ಕೇಳಕ್ಕಾಗೋದಿಲ್ಲ. JDS ಏನಾದ್ರೂ ಇವತ್ತು ಮಾಜಿ ಪ್ರಧಾನಿಗಳು ಅಂತ ಹೇಳಿ ದೇವೇಗೌಡಾಜಿಯವರನ್ನ ನಾವು ಗೌರವಿಸಿದ್ರೆ, ಚರಿತ್ರೆನಲ್ಲಿ ಹೋಗಿದ್ರೆ, ಆ ಪ್ರಧಾನಿ ಮಾಡಿದ್ದು ಯಾರು ಬಂಧುಗಳೇ? ಮಾನ್ಯ ದೇವೇಗೌಡರನ್ನ ಪ್ರಧಾನಿ ಮಾಡಿದ್ಯಾರು? ಜೋರಾಗಿ ಹೇಳ್ಬೇಕು. I K Gujral ಪ್ರಧಾನಿ ಮಾಡಿದ್ಯಾರು? PV ನರಸಿಂಹರಾಯರನ್ನ ಪ್ರಧಾನಿ ಮಾಡಿದ್ಯಾರು? ಚಂದ್ರಶೇಖರ್ ಅವ್ರನ್ನ ಪ್ರಧಾನಿ ಮಾಡಿದ್ಯಾರು? ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರನ್ನ ಪ್ರಧಾನಿ ಮಾಡಿದ್ಯಾರು? ನಮ್ದೆಲ್ಲ ಮಾಡೋದೇ ಆಯ್ತು ಬೇರೆಯವ್ರನ್ನ. ಸಂವಿಧಾನ ತೊಂದರೆಯಲ್ಲಿದೆ ಯಾಕೆ ಅಂತ ಹೇಳಿದ್ರೆ, ಸ್ಮೃತಿ ಇರಾನಿಯವರಿಗೆ, ನಿರ್ಮಲಾ ಸೀತಾರಾಮನ್ ಅವರಿಗೆ, ಉಮಾ ಭಾರತಿಯವರಿಗೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ತಾಯಿ, 2004ರಲ್ಲಿ India shining feel good factor ಅಂತೇಳಿ ಅವತ್ತಿನ ಕಾಲಕ್ಕೆ, ಇವತ್ತು ಅಟಲ್ ಬಿಹಾರಿ, ಇವತ್ತಿನ ಬಿಜೆಪಿ ಕಳೆದೋಗಿ ತುಂಬಾ ದಿನ ಆಗಿದೆ, ನೀವೇನ್ ತಲೆ ಕೆಡಿಸ್ಕೋಬೇಡಿ, ಬಿಜೆಪಿ ಇಲ್ಲ.
ನೇಷನ್ ಫಸ್ಟ್ ಇಲ್ಲ. ಅವರ ಪ್ರಣಾಳಿಕೆನಲ್ಲಿ, ಅವರ ಫೋಟೋದಲ್ಲಿ ಇರೋದು ಒಬ್ರೇ. ಅದ್ ನಮಗ್ ಬೇಡ ಬಿಡಿ, ಯಾಕಂದ್ರೆ ನಮಗೇನ್ ಲೆಕ್ಕಕ್ಕಿಲ್ಲ ಇವತ್ತು. ನಮಗ್ ನಂಬಿಕೆ ಇದೆ, 2004ರಷ್ಟು ಕೆಟ್ಟ ಸಮಯ ಕಾಂಗ್ರೆಸ್ ಬರೋದಕ್ಕೆ ಸಾಧ್ಯ ಇಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಮುಸಲ್ಮಾನರು ಪ್ರೀತಿ ಮಾಡ್ತಾ ಇದ್ದಂತ, ಮತ್ತೆ ಮತ್ತೆ ಕೇಳಿ, ಮುಸಲ್ಮಾನರು ಪ್ರೀತಿ ಮಾಡಿ ಗೌರವಿಸುತ್ತಿದ್ದಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ರು. ಶ್ರೀಮತಿ ಸೋನಿಯಾ ಗಾಂಧಿ ಅವರು ತಮ್ಮ ಪತಿಯನ್ನ ಕಳ್ಕೊಂಡಿದ್ರು, ಅತ್ತೆಯನ್ನ ಕಳ್ಕೊಂಡಿದ್ರು. ನಮ್ಮ ಪಕ್ಷದ ಮಹಾನ್ ನಾಯಕರಾಗಿದ್ದಂತ ಮಾಧವರಾವ್ ಸಿಂಧ್ಯಾ ಫ್ಲೈಟ್ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿದ್ರು. ಮತ್ತೊಬ್ಬ ಗಟ್ಟಿ ನಾಯಕರಾದಂತ ರಾಜೇಶ್ ಪೈಲಟ್ ರೋಡ್ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿದ್ರು. ಇದೆಲ್ಲ ಆಕ್ಸಿಡೆಂಟ್ ನ ತೀರ್ಕೊಂಡಿದ್ದ ದೇವ್ರಿಗೆ ಗೊತ್ತು, ಬೇರೆಯವ್ರಿಗೆ ಗೊತ್ತು, ನಮಗ್ ಗೊತ್ತಿಲ್ಲ. ಒಂದು ಮನೆಯಲ್ಲಿ ನಾಯಕನನ್ನೇ ತೆಗೆದ್ರೆ ಆ ಮನೆ ಹೇಗ್ ನಡೆಯುತ್ತೆ? ಮರಕ್ ಬುಡಕ್ಕೆ ಕೊಡ್ಲಿ ಹಾಕಿದ್ರೆ ಹೇಗ್ ನಡೆಯುತ್ತೆ? ನನಗಿವಾಗ ಅನ್ನಿಸ್ತಾ ಇರೋದು, ಬಿಜೆಪಿಯವರು ಇತ್ತೀಚೆಗೆ ಅಧಿಕಾರಕ್ಕೆ ಬಂದಾಗ ದೇಶವನ್ನ ಮುನ್ನಡ್ಸಕ್ ಬರ್ತಾರೆ ಅಂತ ನಾವ್ ಅಂದ್ಕೊಂಡ್ರೆ ಕಾಂಗ್ರೆಸ್ ಮುಕ್ತ ಮಾಡಕ್ ಬಂದಿದ್ದೀವಿ ಅಂತ ಹೇಳಿದ್ರು. ಇವರಿಗಿಂತ 95% ಅಂದ್ರೆ ಮನೆಯಲ್ಲಿ ತಂದೆ ತಾಯಿಗಳನ್ನೇ ತೆಗಿಯೋದು, ಅಣ್ಣ ತಮ್ಮಂದ್ರನ್ನೇ ತೆಗಿಯೋದು, ಅವ್ರು ಇನ್ನೇನು ಉಳ್ಸಕ್ ಸಾಧ್ಯ? ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ. ಅದು ಈ ಜನ್ಮದಲ್ಲಿ ಬರ್ದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಹವಾದಲ್ಲಿರ್ತಕ್ಕಂಥದ್ದಲ್ಲ, ಕಾಂಗ್ರೆಸ್ ಜಮೀನ್ ಮೇಲೆ ಇರ್ತಕ್ಕಂಥದ್ದು, ಕಾಂಗ್ರೆಸ್ ಬಡವರ ಹೃದಯದಲ್ಲಿರ್ತಕ್ಕಂಥದ್ದು. ಕಾಂಗ್ರೆಸ್ ಪಾಕಿಸ್ತಾನದ ಜೊತೆ 3 ಸಾರಿ ಯುದ್ಧ ಮಾಡಿ, ಕಾಂಗ್ರೆಸ್ ಪಾಕಿಸ್ತಾನದ ಜೊತೆ ಮಾತಾಡ್ಲಿಲ್ಲ, ಬರೀ ಡೈಲಾಗ್ ಬಿಡ್ಲಿಲ್ಲ, 3 ಸಾರಿ ಯುದ್ಧ ಮಾಡಿ ಪಾಕಿಸ್ತಾನವನ್ನ ಸೋಲಿಸಿ ಭಾರತವನ್ನ ಸುರಕ್ಷಿತವಾಗಿ ಇಟ್ಟಿರ್ತಕ್ಕಂಥ ಒಂದು ನೆಹರು ನಾಯಕತ್ವದ ಕಾಂಗ್ರೆಸ್ ಪಾರ್ಟಿ. ಜಮ್ಮು ಕಾಶ್ಮೀರದ ಬಗ್ಗೆ ನಾನು PhD, ಅಲ್ಲಿ ಅನೇಕ ಭಯೋತ್ಪಾದಕರನ್ನು ನಾನು ಸಂದರ್ಶನ ಮಾಡಿದ್ದೀನಿ ಬಂಧುಗಳೇ. ಜಮ್ಮು ಕಾಶ್ಮೀರ ಏನಾದ್ರು ಇವತ್ತು ನಮ್ಮ ಜೊತೆ ಉಳಿದಿರ್ಬೇಕಾದ್ರೆ ಅಲ್ಲಿ ಬರೀ ಹಿಂದೂಗಳೇ ಸಾಯ್ಲಿಲ್ಲ, ಎಲ್ಲರೂ ಸತ್ತಿದ್ದಾರೆ, ಸಾಯ್ತಾ ಇದ್ದಾರೆ, ಎಲ್ಲರೂ ಸತ್ತಿದ್ದಾರೆ, ಸಾಯ್ತಾ ಇದ್ದಾರೆ. ಆ ಜಮೀನು ಉಳಿಸ್ಬೇಕಾದ್ರೆ ಪ್ರಾಣ ಬಲಿದಾನ ಮಾಡಿದವರಲ್ಲಿ ಎಲ್ಲರೂ ಇದ್ದಾರೆ, ಸೈನ್ಯದಲ್ಲಿ ಎಲ್ಲರೂ ಇದ್ದಾರೆ, ಜನರು ಎಲ್ಲರೂ ಇದ್ದಾರೆ. ಅಲ್ಲಿ ಬಕರ್ವಾಲಾಗಳು, ಆಮೇಲೆ ಈ ಪರ್ವತ ನಮ್ಮ ಬೆಟ್ಟದ ಮೇಲೆ ಕಾರ್ಗಿಲ್ ಯುದ್ಧ ಆದಾಗ ಅವರೇ ಹೇಳಿದ್ದು, ಕುರಿ ಮೇಯಿಸ್ತಾ ಇದ್ದವರೇ ಹೇಳಿದ್ದು ಬಂದು ಕೂತ್ಬಿಟ್ಟಿದ್ದಾರೆ ಅಂತೇಳಿ. ಅಟಲ್ ಬಿಹಾರಿ ವಾಜಪೇಯಿ ಹೋಗಿ ನವಾಜ್ ಶರೀಫ್ ಅಂತ ತಪ್ಕೊಂಡ್ರು, ಹಿಂದ್ಗಡೆನೆ ಭಯೋತ್ಪಾದಕರು ಬಂದಲ್ಲಿ ಕೂತಿದ್ರು. ಇತ್ತೀಚೆಗೆ ಕಾರ್ಗಿಲ್ ಯುದ್ಧ, ಆ ಕಾರ್ಗಿಲ್ ಯುದ್ಧ ಗೆಲ್ಬೇಕಾದ್ರೆ ಬೋಫೋರ್ಸ್ ಗನ್ನುಗಳೇ, ಯಾವ ಬೋಫೋರ್ಸ್ ಗನ್ನುಗಳನ್ನು ಉಪಯೋಗಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಪ್ರಯತ್ನ ಪಟ್ಟರು, ಅಂತ ಒಳ್ಳೆಯ ಬೋಫೋರ್ಸ್ ಗನ್ನಿಂದಾನೇ ಕಾರ್ಗಿಲ್ ಯುದ್ಧವನ್ನು ನಾವು ಗೆದ್ದಿರ್ತಕ್ಕಂಥದ್ದು. ಕಾಂಗ್ರೆಸ್ಗೆ ಬಿಜೆಪಿಯಿಂದ ಪಾಠ ಬೇಡ ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಒಂದು 3 ಪ್ರಶ್ನೆ ಇದೆ ನನಗೆ. ಯಡಿಯೂರಪ್ಪನವ್ರನ್ನ ಚೀಫ್ ಮಿನಿಸ್ಟರ್ ಇಂದ ಯಾಕೆ ತೆಗೆದ್ರಿ ಅಂತ ಬಿಜೆಪಿಯವ್ರು ಹೇಳಲೇಬೇಕು. ಕಾರಣ ನಮ್ಗೆ ಇವತ್ತುವರೆಗೂ ಗೊತ್ತಿಲ್ಲ, ಬಿಜೆಪಿಯವ್ರಿಗೂ ಬೇಕಾಗಿದೆ, ನಮಗೂ ಬೇಕಾಗಿದೆ. ಯಡಿಯೂರಪ್ಪನವರನ್ನ ಚೀಫ್ ಮಿನಿಸ್ಟರ್ ಗಿರಿಯಿಂದ ಇಳಿಸೋದಿಕ್ಕೆ ಕಾರಣ ಏನು?
ಕಾರಣ ಇವತ್ವರೆಗೂ ಹೇಳಿಲ್ಲ. ಇರೋ ಕಾರಣ ನಮಗ್ ಹೇಳಕ್ಕಾಗಲ್ಲ. ವಿಜಯೇಂದ್ರ ಅವರು ನಮ್ಮ ಯತೀಂದ್ರ ಅವರ ಮೇಲೆ ಸ್ಪರ್ಧೆ ಮಾಡ್ತೀವಿ ಅಂದ್ರು. ಇಲ್ಲ ಇಲ್ಲ, ವಿಜಯೇಂದ್ರ ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂದ್ರು. ಅವ್ರ ಪಾರ್ಟಿ ವಿಷಯ. ಆದ್ರೂ ಕೂಡ ಯಾವ ವಿಜಯೇಂದ್ರ ಅವರಿಗೆ ಸಿದ್ದರಾಮಯ್ಯ ಸಾಹೇಬರ ಮಗನ ಮೇಲೆ ಟಿಕೆಟ್ ಕೊಡ್ಲಿಲ್ವೋ ಅಂತ ವಿಜಯೇಂದ್ರ ಅವರನ್ನ ಇವತ್ತು ರಾಜ್ಯಾಧ್ಯಕ್ಷರು ಮಾಡ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಆಗೋದಕ್ಕೆ ಯಡಿಯೂರಪ್ಪನವ್ರಿಗೆ ವಯಸ್ಸಾಗೋಗ್ಬಿಟ್ಟಿದೆ. ಇವತ್ತಿನ ತನಕ ದುಡಿಯೋದಕ್ಕೆ ಯಡಿಯೂರಪ್ಪನವ್ರಿಗೆ ವಯಸ್ಸಾಗಿಲ್ಲ. ಅದು ಕರಿಯೋ ಹಸು, ಹಾಲು ಕರಿಯೋ ಹಸು. ಮೋದಿ ಅವ್ರ ಮೇಲೆ ಯಡಿಯೂರಪ್ಪನವ್ರಿಗೆ ಪ್ರೀತಿ ಇದೆ, ಆದ್ರೆ ಮೋದಿ ಅವ್ರಿಗೆ ಯಡಿಯೂರಪ್ಪನವ್ರ ಮೇಲೆ ಪ್ರೀತಿ ಇರಲಿಲ್ಲ ಮುಂದುವರ್ಸೋದಕ್ಕೆ. ಅವರಿಗೆ ಕೆಳಗಿಳಿಸಿದಾಗ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ನಾಯಕರು ಗೌರವದಿಂದ ನಾವು ಅವರ ಬಗ್ಗೆ ಮಾತನಾಡಿದ್ದೀವಿ. ಚುನಾವಣೆ ಬರುತ್ತೆ ಹೋಗುತ್ತೆ. ಯಡಿಯೂರಪ್ಪನವರ ಮಗ ಯಡಿಯೂರಪ್ಪನವರ ಮಗ ಆಗಿದ್ರಿಂದ, ಒಂದು ದೊಡ್ಡ ಸಮಾಜಕ್ಕೆ ಸೇರಿದ್ರಿಂದ ಅವರಿಂದ ಓಟ್ ಬರುತ್ತೆ ಎನ್ನುವ ಸ್ವಾರ್ಥದಿಂದ ನೀವು ವಿಜಯೇಂದ್ರ ಅವರನ್ನು ಮಾಡಿದ್ದೀರಿ. ಇವತ್ತು ಈಶ್ವರಪ್ಪನವ್ರನ್ನ ಉಚ್ಚಾಟನೆ ಮಾಡಿದ್ದೀರಿ. RSS ಈಶ್ವರಪ್ಪನವ್ರು ಬಾಯಿ ಬಿಟ್ರೆ ಬೆಂಕಿನೇ ಉಗುಳ್ತಾರೆ, ಅಷ್ಟೊಂದು ಕಟ್ಟ RSS. ಯಾಕೆ ಈಶ್ವರಪ್ಪನವ್ರಿಗೆ ಟಿಕೆಟ್ ಕೊಡ್ಲಿಲ್ಲ? ನಿಮ್ಮನೆ ವಿಚಾರ. ಆದ್ರೂ ನೀವು ಕಾರಣ ಹೇಳ್ಬಹುದು. ಯಾಕೆ ನಳಿನ್ ಕಟೀಲ್ ಅವರು ರಾಜ್ಯಾಧ್ಯಕ್ಷರು ಮಾಡಿದ್ರಿ? ರಾಜ್ಯಾಧ್ಯಕ್ಷರು ಮಾಡಿದಂತ ನಳಿನ್ ಕಟೀಲ್ಗೆ ಟಿಕೆಟ್ ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ಬೇಕು ನೀವು. ಶೋಭಾ ಕರಂದ್ಲಾಜೆ ಮಂತ್ರಿ ಮಾಡಿದಿರಿ. ಈಗ ಅಲ್ಲಿಂದಾನೇ ಬಂದಿದೀವಿ. ನಮ್ದು ಎರಡು ಕಂಬಳದ ನಮ್ಮ ಹೋರಿಗಳು ಅಲ್ಲೂ ಚೆನ್ನಾಗಿರೋ, ಉಡುಪಿಯಲ್ಲೂ ಒಳ್ಳೆ ಕಂಬಳದ ಹೋರಿನೇ ಬಿಟ್ಟಿದ್ದೀವಿ ಕಂಬಳಕ್ಕೆ. ಇಲ್ಲೂ ಕೂಡ ಇಬ್ರು ಅಡ್ವೊಕೇಟ್ಗಳಾಗಿದ್ದಾರೆ, ಜನರಿಗೆ ಸಿಗೋಂಥವ್ರಾಗಿದ್ದಾರೆ. ಇವತ್ತು ಪಾರ್ಲಿಮೆಂಟ್ ನಲ್ಲಿ ಬಂಧುಗಳೇ, ಬಡವರ ಕಣ್ಣೀರನ್ನ ಒರೆಸ್ಲಿಕ್ಕೆ ಬೇಕಾದಂತ ಕಾನೂನು ಮಾಡ್ಲಿಕ್ಕೆ ಬುದ್ಧಿ ಇರೋರು ಪಾರ್ಲಿಮೆಂಟ್ಗೆ ಹೋಗ್ಬೇಕು. ಬಾಯಿ ಚುಪ್ ಅಂತೇಳಿ ಕೂತ್ಕೊಳ್ತಕ್ಕಂಥವ್ರಲ್ಲ, ಮೌನಿ ಬಾಬಾಗಳೆಲ್ಲ ಹೋಗ್ಬೇಕಾಗಿರೋದು. ಮಾತಾಡ್ತಕ್ಕಂಥವ್ರು ಪಾರ್ಲಿಮೆಂಟ್ಗೆ ಹೋಗ್ಬೇಕು. ಪಾರ್ಲಿಮೆಂಟ್ ಇರೋದೇ ಮಾತಾಡೋದಕ್ಕೆ. ಪಾರ್ಲಿಮೆಂಟ್ ನಲ್ಲಿ ಕಾನೂನು ಇಲ್ಲ ಅಂತ ಹೇಳಿದ್ರೆ ಇವತ್ತು SC STಗಳಿಗೆ ಯಾವ ರಾಜೀವ್ ಗಾಂಧಿ ಅವರು ಪಂಚಾಯತ್ ರಾಜ್ ಮೀಸಲಾತಿಯ ಮೂಲಕ ಕಟ್ಟ ಕಡೆಯ ಬಡವ ಕೂಡ ಪಂಚಾಯತ್ ಅಧ್ಯಕ್ಷ ಆಗ್ಬೋದು, ZP ಅಧ್ಯಕ್ಷ ಆಗ್ಬೋದು, MLA ಆಗ್ಬೋದು. ನಮ್ಮ UT Khader ಅವರು, UT Khader ತಂದೆಯವರು ಫರೀದ್ ಅವರ ಹೆಸರನ್ನ ಉಳಿಸಿದ್ದಾರೆ. ನಮ್ಮ ಇಫ್ತಿಕರ್ ಇರ್ಬೋದು, ಅವರೆಲ್ಲರೂ ಕೂಡ ಜನರ ನಡುವೆ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡಿ ಪ್ರೀತಿ ವಿಶ್ವಾಸದಿಂದ ಚುನಾವಣೆಗಳು ಗೆದ್ದು ಉಳ್ಳಾಲದಲ್ಲಿ ಇವತ್ತು ಪಾರ್ಟಿ ಅವ್ರಿಗೆ ಆಶೀರ್ವಾದ ಮಾಡಿದ್ರಿಂದ ವಿಧಾನಸಭೆಯ ಸ್ಪೀಕರ್ ಆಗಿ ಆ ಕೆಲಸಕ್ಕೆ, ಆ ಕುರ್ಚಿಗೆ ಒಳ್ಳೆ ಗೌರವ ತರ ತರ ನಡ್ಕೋತಾ ಇದಾರೋ ಇಲ್ವೋ? ಕುಮಾರಸ್ವಾಮಿ ಅವ್ರು ಕಲ್ತ್ಕೊಳ್ಬೇಕು. ದಾರಿ ತಪ್ಪದಲೇ.
ಇರೋ ಮಗ ಹೆಂಗಿರ್ಬೇಕು ಅಂದ್ರೆ UT Khader ಅವ್ರ ತರ ಇರ್ಬೇಕು ಅಂತೇಳಿ ಕುಮಾರಣ್ಣಂಗೆ ಹೇಳ್ಬೇಕಾಗತ್ತೆ. ಅಂಬರೀಷ್ ಅವರ ಚಿತೆ, ಅಂಬರೀಷ್ ಮೃತದೇಹ ಇನ್ನೂ ಅಲ್ಲಿದೆ ಬಂಧುಗಳೇ. ನಿಖಿಲ್ ಅವ್ರನ್ನ ಆಗಲೇ ಟಿಕೆಟ್ಗೆ ಲಾಂಚ್ ಮಾಡ್ತಾ ಇದ್ರು. ನಾನಿದ್ದೆ ಅಲ್ಲಿ, ನನ್ನ ಕ್ಷೇತ್ರ ಅದು. ಕುಮಾರಸ್ವಾಮಿ ಮೇಲೆ ಸೋತಿದ್ದೀನಿ, ದೇವೇಗೌಡರ ಮೇಲೆ ನಮ್ಮ ಜನ ಗೆಲ್ಸಿದ್ದಾರೆ. ಸೋಲು ಬಡವ್ರ ಮಕ್ಕಳು ನಾವು. ನಮ್ಮಂತವ್ರಿಗೆ ನನ್ನ ಗುರುಗಳು ನನಗೆ ದೇವರ ಸಮಾನ, ನನ್ನ ಗುರುಗಳು ನನಗೆ ತಾಯಿ ಸಮಾನ. ಜನಾರ್ದನ ಪೂಜಾರಿ ಅವರು ನನ್ನಂತ ಒಬ್ಬ ರೈತನ ಮಗಳಿಗೆ ಬಿ ಫಾರಂ ಕೊಟ್ಟವರು. ನನ್ನಂತ ಅವಳನ್ನ ದೇವೇಗೌಡರ ಎದುರುಗಡೆ ಸ್ಪರ್ಧೆಗೆ ಬಿಟ್ಟದ್ದು DK Shivakumar, ನಮ್ಮ ಕನಕಪುರದ ಬಂಡೆ, ನಮ್ಮ ಅಧ್ಯಕ್ಷರು. ಇವತ್ತು ಬಂಡೆಗೆ ನಾನು DK ಅವರು ಡಿಚ್ಚಿ ಒಡೆದು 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 ಒಡೆದು, ಇಲ್ಲ ಅದು ತಲೆ ಒಡೆದೋಗ್ಬೇಕು, ಇಲ್ಲ ನಾವು ಒಡೆದೋಗ್ಬೇಕು, ನಾವು ಮಾತ್ರ ಫೈಟು. ದೇವೇಗೌಡರ ಜೊತೆ ನಾವು ಶಾಮೀಲಾಗಲ್ಲ, JDS ಜೊತೆ ನಾವು ಶಾಮೀಲಾಗಲ್ಲ. ನಮಗಿನ್ನಷ್ಟಿರ್ಲಿ, ಇದು ಮನೆ ವಿಚಾರ. ಆದ್ರೆ ರಾಜ್ಯಕ್ಕೆ ಬಡವರಿಗೆ ತೊಂದರೆ ಆದ್ರೆ, ರಾಜ್ಯಕ್ಕೆ ತೊಂದರೆ ಆದ್ರೆ, ದೇಶಕ್ಕೆ ತೊಂದರೆ ಆದ್ರೆ ಎಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಅನ್ನ ಗಟ್ಟಿಗೊಳಿಸೋದಕ್ಕೆ ನಾವು ಇವತ್ತು ಕೆಲಸ ಮಾಡಬೇಕಾಗಿದೆ. ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿ ಕೊಡ್ಬೇಕಾದ ಸ್ಥಿತಿ ಯಾಕೆ ಬಂತು? ಬಡವರಿಗೆ ಕರೆಂಟ್ ಫ್ರೀ ಕೊಡ್ಬೇಕಾದ ಸ್ಥಿತಿ ಯಾಕೆ ಬಂತು? ಬರ ಬರುತ್ತೆ ನಮ್ಮನ್ನು ಕೇಳಿ ಬರುತ್ತಾ? ಪ್ರವಾಹ ಬರುತ್ತೆ ನಮ್ಮನ್ನು ಕೇಳಿ ಬರುತ್ತಾ? ದೇವರು ಕೊಡೋ ಇದು ನಮ್ಮನ್ನು ಕೇಳಿ ಕೊಡ್ತಾರಾ? 400 ರೂಪಾಯಿ ಗ್ಯಾಸ್ 1200 ರೂಪಾಯಿ ಆದ್ರೆ 4 ಸಲ ಟೀ ಕುಡಿಯೋರು 2 ಸಲ. ಬಯ್ಯ ಅದು 3 ತಿಂಗಳು ಬರಬೇಕು, ಇವತ್ತು 1 ತಿಂಗಳು ಬರ್ತಾ ಇದೆ ಗ್ಯಾಸ್, ಮಾಡಕ್ಕಾಗಲ್ಲ ಅಂತ ಹೇಳ್ತೀವಿ. ಜೀವನ ಒಳ್ಳೇದಾಯ್ತಾ ಕೆಟ್ಟದ್ದಾಯ್ತಾ? ಕೆಟ್ಟದ್ದಾಯ್ತಾ ಒಳ್ಳೇದಾಯ್ತಾ? ನಿರ್ಮಲಾ ಸೀತಾರಾಮನ್ ಅವರ ಮನೆ ದುಡ್ಡಲ್ಲ ಸ್ವಾಮಿ, ಈ ದೇಶದ ಬಡವರು, ಕರ್ನಾಟಕ ರಾಜ್ಯದ ಬಡವರು ಒಂದು ಮೆಣಸಿನಕಾಯಿ ಕೊಂಡ್ಕೊಂಡ್ರೆ ಟ್ಯಾಕ್ಸ್ ಕಟ್ತೀವಿ. ಅವ್ರ ಪಾಪ ಅವ್ರು ಏನನ್ಕೊಂಡ್ಬಿಟ್ಟಿದ್ದಾರೆ, ಶ್ರೀಮಂತರು ಮಾತ್ರ ಟ್ಯಾಕ್ಸ್ ಅಂತ. ಒಂದು ಕಾಫಿ ಕುಡಿದ್ರೆ 5 ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದೀವಿ, GST. ನಾವೇನು ಬ್ರಿಟನ್ ಅಲ್ಲಿ ಇದೀವೋ ಭಾರತದಲ್ಲಿದ್ದೀವೋ? ನಾವು ದೇಶವನ್ನ ಎಷ್ಟು ವರ್ಷ ಆಳಿದೀವಿ? 71,000 ಕೋಟಿ ಸಾಲ ಮನ್ನಾ ಮಾಡಿದ್ರು ಮನಮೋಹನ್ ಸಿಂಗ್ ಅವರು, ಯಾರಿಗೋಸ್ಕರ ಮಾಡಿದ್ರು? ಆಹಾರ ಭದ್ರತೆ ಕಾಯ್ದೆ ತಂದ್ರು ಶ್ರೀಮತಿ ಸೋನಿಯಾ ಗಾಂಧಿ ಅವರು, ಯಾರಿಗೋಸ್ಕರ ತಂದ್ರು? ಅನ್ನರಾಮಯ್ಯ ಅಂತೇಳಿ ಸಿದ್ದರಾಮಯ್ಯನ್ ಕರೀತಾರೆ, ಬೇರೆಯವ್ರನ್ನ ಕರೆಯಲ್ಲ. ಅನ್ನರಾಮಯ್ಯ ಅಂತೇಳಿ ಸಿದ್ದರಾಮಯ್ಯನವ್ರನ್ನ ಕರೀತಾರೆ, ಬೇರೆಯವ್ರನ್ನ ಕರೆಯೋದಿಲ್ಲ. DK ಅವರ ಕೈಗೆ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿಯನ್ನ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆಜಿ ಅವರ ಕೈಗೆ ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಅನ್ನ ಕೊಟ್ಟಿದ್ದಾರೆ. ಭೀಷ್ಮನ ತರ ಮಲ್ಲಿಕಾರ್ಜುನ ಖರ್ಗೆ ಇದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಬಡವರ ಸೇವೆಯನ್ನ 15 ಸಾರಿ ಬಡ್ಜೆಟ್ ಅನ್ನ ಮಂಡಿಸಿರ್ತಕ್ಕಂಥ ಅದು ಟಗರು, ಅದು ಟಗರು, ಬರೀ ಟಗರಲ್ಲ, ಅದು ಜನರ ಹೃದಯದಲ್ಲಿ. ಅವರನ್ನು ಸಿದ್ದರಾಮುಲ್ಲಾ ಖಾನ್ ಅಂತ ಕರೆದ್ರು. ಸಿದ್ದರಾಮುಲ್ಲಾ ಖಾನ್ಗಳದು ಇದೇ ದೇಶ. ಅಬ್ದುಲ್ ಗಫಾರ್ ಖಾನ್, ಆಫ್ಘಾನಿಸ್ತಾನದ ಅಬ್ದುಲ್ ಗಫಾರ್ ಖಾನ್ ಅವರಿಂದ ಈ ಹಿಸ್ಟ್ರಿ ಗೊತ್ತಿರ್ತಕ್ಕಂಥವ್ರು. ನೀವು ಅಲ್ಲಂದಿದ್ದಕ್ಕೆ ತಾವು ಇವತ್ತು ಸಿಟಿ ರವಿ ಎಲ್ಲಿದ್ದಾರೆ? ಪಾರ್ಲಿಮೆಂಟ್ಗೆ ಪಾಸ್ ಇಶ್ಯೂ ಮಾಡಿದಂಥವ್ರು ಇನ್ನೊಂದು ಬೆಂಕಿ ಮೈಸೂರಿನಲ್ಲಿ ಎಲ್ಲಿದ್ದಾರೆ? ಅದನ್ನೇ ಬೇರೆಯವರು ಮಾಡಿದ್ರೆ ಆ ಪಾರ್ಲಿಮೆಂಟ್ ತನಿಖೆ ಮಾಡೋವರೆಗೂ ಸಸ್ಪೆಂಡ್ ಮಾಡ್ರಪ್ಪ, ಆಕ್ಷನ್ ತಗೊಳ್ರಿ. ಯಾರೇ ಆದ್ರೂ ಗೊತ್ತಿದ್ದು ಕೊಟ್ಟಿರ್ಲಿ, ಗೊತ್ತಿಲ್ಲದೆ ಕೊಟ್ಟಿರ್ಲಿ, ಹೊಸ ಪಾರ್ಲಿಮೆಂಟ್ ಯಾರು ಒಳಗಡೆ ಸೊಳ್ಳೆ ಕೂಡ ಹೋಗೋದಕ್ಕಾಗಲ್ಲ ಅಂತಿದ್ರು. ಅವನು ಜೇಡರ ಸ್ಪೈಡರ್ ಮ್ಯಾನ್ ತರ. ಬಂಧುಗಳೇ, ಅದು ಪ್ರಾಕ್ಟೀಸ್ ಮಾಡದೆ ಧುಮ್ಕಕ್ಕಾಗತ್ತಾ? ಪ್ರೇಕ್ಷಕರ ಗ್ಯಾಲರಿಯಿಂದ ಪಾರ್ಲಿಮೆಂಟ್ ನಡೆಯುವಾಗ ಆ ಸ್ಮೋಕ್ ಬಾಂಬ್ ಏನಾದ್ರೂ ಪಾಯ್ಸನಸ್ ಬಾಂಬ್ ಆಗಿದ್ರೆ ಒಂದ್ 25 ಜನ ಎಂಪಿಗಳು ಡಮಾರ್ ಆಗ್ತಿರ್ಲಿಲ್ವಾ? ಅವತ್ತೇನ್ ಶಿಕ್ಷೆ ಕೊಡ್ತಾ ಇದ್ರಿ? ತಪ್ಪು ಯಾರು ಮಾಡಿದ್ರು ತಪ್ಪು ತಾನೆ. ನನ್ನ ಸಹೋದರಿ ಹೇಳಿದ್ರು, ತಪ್ಪು ಯಾರು ಮಾಡಿದ್ರು ತಪ್ಪು ತಾನೆ. ಪದ್ಮರಾಜ್ ಅಂತ ಅವರು, ಜಯಪ್ರಕಾಶ್ ಹೆಗ್ಡೆ ಅಂತ ಅವರು, ಕರಾವಳಿಯಲ್ಲಿ ಬದಲಾವಣೆ ಬೇಕೇ ಬೇಕು. ಇದು ರಾಣಿ ಅಬ್ಬಕ್ಕನ ನಾಡು, ಇಲ್ಲಿ ನ್ಯಾಯ ಧರ್ಮ, ಇದು ಉಡುಪಿ ಶ್ರೀಕೃಷ್ಣನ ನಾಡು. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಧರ್ಮ, ಯಾವುದೇ ಧರ್ಮ ಇರಲಿ, ಅದು ಜನರಿಗೆ ಒಳ್ಳೆಯದನ್ನೇ ಹೇಳ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷ ಬಂದ್ರೆ ಎಲ್ಲರಿಗೂ ನೆಮ್ಮದಿ ಮತ್ತು ಸಂತೋಷದಿಂದ ಬಾಳ್ವೆ ಸಿಕ್ಕಿದೆ. ಪದ್ಮರಾಜ್ ಅವರು ಗೆದ್ರೆ ಡೆಮಾಕ್ರಸಿ ಗೆಲ್ಲುತ್ತೆ, ಪದ್ಮರಾಜ್ ಗೆದ್ರೆ ಬಡವರ ಮನೆಗೆ ಸೇವೆ ಬರುತ್ತೆ, ಪದ್ಮರಾಜ್ ಗೆದ್ರೆ ಕರ್ನಾಟಕಕ್ಕೆ ಬರ್ಬೇಕಾಗಿರ್ತಕ್ಕಂಥ ದುಡ್ಡನ್ನ ಮೇಜು ಕುಟ್ಟಿ ಮಾತಾಡಿ ಕರ್ನಾಟಕಕ್ಕೆ ತಗೊಂಬರ್ಬೇಕಾದ್ರೆ ಪದ್ಮರಾಜ್ ಗೆಲ್ಬೇಕು. ಬೇರೆಯವ್ರು ಗೆದ್ರೆ ಏನು ಮಾಡೋಕ್ಕಾಗಲ್ಲ, ಚುಪ್ಪಷ್ಟೇ, ಇನ್ನೆರಡು ಪ್ಲಾಸ್ಟರ್ ಆ ಕಡೆ ಈ ಕಡೆ. ಆದ್ರಿಂದ ಇವತ್ತು ಅವ್ರೇನ್ ಬೇಕಾದ್ರೂ ಹೇಳ್ಕೊಂಡೋಗ್ಲಿ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮನ್ನ ಸಪೋರ್ಟ್ ಮಾಡ್ತಕ್ಕಂಥ ಬಡವರ ಹೃದಯದಲ್ಲಿರ್ತಕ್ಕಂಥ ಪ್ರೀತಿ, ನಮ್ಮ ಮುಸಲ್ಮಾನ ಬಂಧುಗಳನ್ನ ತುಂಬಾ ವರ್ಷಗಳ ಕಾಲ JDSನವರು ಉಪಯೋಗ ಮಾಡಿಕೊಂಡು, ಕುಮಾರಸ್ವಾಮಿ ಅವರು ಏನಾದ್ರೂ ಸೆಕ್ಯುಲರಿಸಂ ಬಿಟ್ಟು ಬಿಟ್ಟು ಕೋಮುವಾದಿ ಬಿಜೆಪಿ ಜೊತೆ ಹೋದ್ರೆ ನಾನು ಪ್ರಾಣನೇ ಬಿಟ್ಬಿಡ್ತೀನಿ ಅಂತ ಹೇಳಿದ್ರು ದೊಡ್ಡವರು. ಇವತ್ತು ಅವ್ರ ಅಳಿಯನೇ ಬಿಜೆಪಿ ಕ್ಯಾಂಡಿಡೇಟು DK Suresh ಮೇಲೆ. ಮೇಕೆದಾಟು ಬರ್ಬೇಕಾದ್ರೆ DK Shivakumar ಅವರ ತಮ್ಮ ಲಕ್ಷ್ಮಣನ್ ಅಂತ ಹೋರಾಟ ಮಾಡ್ತಕ್ಕಂಥ, ಪಾರ್ಲಿಮೆಂಟ್ ಅಲ್ಲಿ ಇಡೀ ಕರ್ನಾಟಕದಲ್ಲಿ ಲಾಗ ಹೊಡೆದಾಗ್ಲೂ ಕೂಡ ನಮ್ಮ ಜನ ಗೆಲ್ಲಿಸಿದಂತ ಏಕೈಕ ಸಂಸದ DK Suresh ಗೆದ್ರೆ ಮೇಕೆದಾಟು ಬರುತ್ತೆ. ಅಣ್ಣಾಮಲೈ ಬಂದ್ರೆ ಮೇಕೆದಾಟು ಆ ಕಡೆಗೆ ಹೋಗುತ್ತೆ. ಅಣ್ಣಾಮಲೈ ಬಂದ್ರೆ ಮೇಕೆದಾಟು ನಮಗ್ ಬರುತ್ತಾ? ಆ ಕಡೆಗೆ ಹೋಗುತ್ತೆ. ಮೇಕೆದಾಟು ಯೋಜನೆ ನಮಗ್ ಬರಬೇಕು, ಕುಡಿಯೋ ನೀರು ನಮಗ್ ಸಿಗ್ಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ನ ಸಂಸದರು ಗೆಲ್ಲಬೇಕು. ಕೊನೆಯದಾಗಿ ಬಂಧುಗಳೇ, ಇವತ್ತು ಎಲ್ಲದಕ್ಕೂ ಬೀಗ ಹಾಕ್ಬಿಟ್ಟಿದ್ದಾರೆ. ಕಾಂಗ್ರೆಸ್ಗೆ 5 ರೂಪಾಯಿ ಕೊಟ್ರೆ ಬೆಳಗ್ಗೆ ED ಹಾಜರ್, ಕಾಂಗ್ರೆಸ್ಗೆ 10 ರೂಪಾಯಿ ಕೊಟ್ರೆ ಬೆಳಗ್ಗೆ CBI ಹಾಜರ್. ಅಲ್ಲೋಗಿ ಬಿಜೆಪಿ ಸರ್ ಕೊಟ್ಟ ತಕ್ಷಣ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತಾರೆ, ಎಲ್ಲ ಸಾಫ್ ಸಾಫ್, ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಸಫೇದ್ ಆಗ್ಬಿಡ್ತಾರೆ. ಇದೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಆದ್ರಿಂದ ಈ ದೇಶವನ್ನ ಎಲ್ಲರೂ ಕಟ್ಟಿದ್ದೀವಿ. ಈ ದೇಶಕ್ಕಾಗಿ ಬದುಕೋಕ್ಕೂ ಗೊತ್ತು, ಈ ದೇಶಕ್ಕಾಗಿ ಸಾಯೋದಕ್ಕೂ ಗೊತ್ತು. ಜೀನಾಯಹ ಮರ್ನಾಯಹ, ಇಸ್ಕೆ ಸಿವಾ ಜಾನಾ ಕಹಾ. ರೋಟಿ ಕಪಡ ಮಕಾನೆ ತಿನ್ನೋದು, ಅವನೇನ್ ಸ್ವರ್ಗ ಚಿನ್ನ ಎತ್ಕೊಂಡು ಹೋಗೋದಿಲ್ಲ. ಕಷ್ಟಪಟ್ಟು ತಿಂದ್ರೆ ಮೈಗತ್ತತ್ತೆ, ಕಷ್ಟಪಟ್ಟು ದುಡಿದ್ರೆ ಇನ್ನೊಬ್ಬರಿಗೆ ಎಲ್ಲ ಹಬ್ಬ ಹರಿದಿನಗಳಲ್ಲೂ ಕಷ್ಟ, ಇನ್ನೊಬ್ಬರ ಕಷ್ಟಕ್ಕೆ ಆಗ್ಬೇಕು ಅಂತಕ್ಕಂಥವ್ರು. ಹಾಗಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ದೇಶಕ್ಕಾಗಿ 33 ಬುಲೆಟ್ಗಳನ್ನ ಶರೀರಕ್ಕೆ ತಗೊಂಡ್ರು ಕೂಡ ದೇಶ ಛಿದ್ರ ಆಗೋದಕ್ಕೆ ಬಿಟ್ಟಿಲ್ಲ.
ಶ್ರೀಲಂಕಾದಲ್ಲಿ ಶಾಂತಿ ಸ್ಥಾಪನೆ ಆಗ್ಬೇಕು, ಭಾರತ ಚೆನ್ನಾಗಿರ್ಬೇಕು ಅಂತ ಹೇಳಿ ಮಾನವ ಬಾಂಬ್, ಜಗತ್ತಿನ ಮೊಟ್ಟ ಮೊದಲ ಮಾನವ ಬಾಂಬ್ನಿಂದ ಛಿದ್ರಗೊಂಡಂತ ನಮ್ಮ ರಾಜೀವ್ ಗಾಂಧಿಯವರ ನಗುನ ಕಿತ್ಕೊಳ್ಳಕ್ ಸಾಧ್ಯ ಇಲ್ಲ. ಯಾವ ಧರ್ಮಪತ್ನಿಯಾಗಿ ಬಂದಂತ ಸೋನಿಯಾ ಗಾಂಧಿ 20 ವರ್ಷಗಳ ಕಾಲ ಇಡೀ ಪ್ರಾದೇಶಿಕ ಪಕ್ಷಗಳನ್ನ ಕಟ್ಕೊಂಡು ಅವರ ವಿಶ್ವಾಸವನ್ನ ಗೆದ್ದು ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸಿ UPA 1, ಅದು ಯಾರು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಸೋಲಿಸಿ UPA 1, UPA 2, Bahubali 1, Bahubali 2 ಮಾಡಿಬಿಟ್ಬಿಟ್ಟಿದೀವಿ cinema. ಅದೇನ್ ನಮ್ಗೆ ಹೊಸ್ತಲ್ಲ. ಆದ್ರಿಂದ ಈ ಚುನಾವಣೆಯಲ್ಲಿ ನಿಮ್ಮ ಪಾಡಿಗೆ ನೀವು ನಿಮ್ಮ ಕರ್ಮ ನೀವು ಮಾಡಿ, ದೇವ್ರ ಫಲವನ್ನ ಕೊಡ್ತಾನೆ. ಒಳಗಡೆ ಅಂಡರ್ ಕರೆಂಟ್ ಏನಿದೆ ಅಂತ ನಮಗ್ ಗೊತ್ತಿದೆ. ನಮ್ಮನ್ನ ದ್ವೇಷ ಮಾಡೋರ್ನ ಪ್ರೀತಿನೇ ಮಾಡೋಣ. ಮಹಾಬತ್ಗೆ ಶಕ್ತಿ ಜಾಸ್ತಿ, ದರ್ದ್ ಎಲ್ಲರಿಗೂ ಒಂದೇ ಆಗತ್ತೆ ಅಂತಕ್ಕಂಥದನ್ನ ಹೇಳೋಣ ಅನ್ನೋ ಮಾತನ್ನ ಹೇಳಿ ಈ ಚುನಾವಣೆಯಲ್ಲಿ ಯಾಮರಿಬಾರ್ದು. 10 ಗಂಟೆ ಒಳಗಡೆ ಕಾಂಗ್ರೆಸ್ ಬೀಳ್ತಕ್ಕಂಥ ಓಟು ಬಿದ್ದ್ಬಿಡ್ಬೇಕು. ನಮ್ಗೆ ಇರ್ತಕ್ಕಂಥ 10 ಗಂಟೆ, 8ರಿಂದ 10 ಗಂಟೆ ಒಳಗಡೆ ಫಸ್ಟ್ ವೋಟಿಂಗ್ ನಮ್ಮ ಓಟು ಹಾಕ್ಸ್ಬಿಡ್ಬೇಕು. 10 ಗಂಟೆ ಮೇಲೆ ಬೇರೆಯವರಿಂದ ಓಟನ್ನ ಹಾಕ್ಸ್ಬೇಕು. ಇವೆಲ್ಲ ಟ್ರೇಡ್ ಸೀಕ್ರೆಟ್ಸ್. ಫಸ್ಟ್ ನಮಗ್ ಬರೋ ಓಟು ಡಮ ಡಮ ಇರೋ ದುಡ್ಡೆಲ್ಲ ತಗೊಂಡ್ಬಿಡ್ಬೇಕು ನಾವು, ಆಮೇಲೆ ಬೇರೆ ದುಡ್ಡನ್ನ ಹಿಡ್ಕೊಂಡು ಹೋಗ್ಬೇಕು. ಆದ ಕಾರಣ ಪದ್ಮರಾಜ್ ಅವರಿಗೆ ಟಿಕೆಟ್ ಕೊಟ್ಟದ್ದಕ್ಕಾಗಿ ಹೈಕಮಾಂಡ್ಗೆ ಮತ್ತು ಪಕ್ಷದ ನಾಯಕತ್ವಕ್ಕೆ ಧನ್ಯವಾದ ಹೇಳೋಣ. ಒಬ್ಬ ಯಂಗ್ ಎನರ್ಜೆಟಿಕ್ ಯಂಗ್ಸ್ಟರ್, ಒಬ್ಬ ಅಡ್ವೊಕೇಟ್, ಒಳ್ಳೆಯ ವಾಗ್ಮಿ ಇದ್ದಾರೆ, ಜನಾರ್ದನ ಪೂಜಾರಿ ಅಂತಹ ಒಬ್ಬ ತಪಸ್ವಿ ಅವರು. ಎಷ್ಟೊಂದ್ ಜನ UT Khader ಇರ್ಬೋದು, ನಾನಿರ್ಬೋದು, ಕೃಪಾ ಇರ್ಬೋದು, ತುಂಬಾ ಜನ ಇಲ್ಲಿರ್ತಕ್ಕಂಥ ಅನೇಕರನ್ನ ಬೆಳೆಸಿದಂತ ಅವರು ಹಿರಿಯರಿದ್ದಾರೆ. ಆದ ಕಾರಣ ಕಾಂಗ್ರೆಸ್ ಪಕ್ಷ ಗರ್ಕೆ ಹುಲ್ಲಿದ್ದಂಗೆ ಯಾವತ್ತು ಯಾರು ಮುಗ್ಸೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ತನಕ ಸೂರ್ಯ ಚಂದ್ರ ಇರುತ್ತೋ ಕಾಂಗ್ರೆಸ್ ಪಾರ್ಟಿ ಈ ದೇಶದಲ್ಲಿರುತ್ತೆ. ಕಾಂಗ್ರೆಸ್ ಮುಕ್ತ ಮಾಡಕ್ಕಾಗಲ್ಲ, ಬಿಜೆಪಿ ಮುಕ್ತ ಆಗೋಗಿದೆ. ಕಮಲ ಇವತ್ತು ಕಮಲ ಪಾರ್ಟಿ, ಭಾಜಪಾ ಇಲ್ಲ, ಭಾರತ ಇಲ್ಲ, ಇರೋದು ಒಬ್ರೇನೆ. ಒಬ್ರೇ ಏನು ನಮ್ಗೇನ್ ಸವಾಲಲ್ಲ, ಜನ ನೋಡ್ಕೊಳ್ತಾರೆ ಅಂತ ಹೇಳಿ ಈ ಕ್ಷೇತ್ರದಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿ ಒಳ್ಳೆಯ ರೀತಿಯಲ್ಲಿ ಚುನಾವಣೆಯನ್ನ ಮಾಡಿ ನಂಬಿಕೆ ಇಟ್ಟು ನಾನ್ ಗೆದ್ದಿದ್ದೇ ಸಾಕ್ಷಿ. ಯಾರಿಗೂ ನಂಬಿಕೆ ಇರಲಿಲ್ಲ. ನನ್ನ ಗುರುಗಳಾದಂತ ನಮ್ಮ ಜನಾರ್ದನ್ ಪೂಜಾರಿ ಅವ್ರಿಗೂ ಕೂಡ 28ರಲ್ಲಿ 27 ಗೆಲ್ತೇವೆ ಅಂತ ಹೇಳೋರು. ಒಂದು ನಂದು ಬಂದಾಗ ಅದು ದೇವೇಗೌಡರ ವಿರುದ್ಧ ಅಲ್ವಾ, ಅವರು ಅದು ಮಗು ಅಲ್ವಾ ಅಂತ ಹೇಳ್ತಿದ್ರು ಮೀಡಿಯಾದ ಎದುರುಗಡೆ. ನಾನು ಬೆಳಗ್ಗೆ ನಾನು ಚುನಾವಣೆಗೆ ಹೋಗೋದಿಲ್ಲ ಅಂತ ಹೇಳೋದು, ಫೋನ್ ಮಾಡಿದ್ರೆ ಹೇಗಪ್ಪ ಇದೆಯಾ ಅಂದ್ರೆ ಅದು. ಮತ್ತೆ ನೀವು 27 ಗೊತ್ತಿಲ್ಲ, ನಮ್ಮ ಮಗು ಗೆಲ್ಲುತ್ತೆ ಅಂತ ತಾನೇ ಹೇಳ್ಬೇಕು ನೀವು, ನಾನೇ ಚುನಾವಣೆ ಮಾಡೋದು ಅಂತ ಕೇಳ್ತಿದ್ದೆ. ಪದ್ಮರಾಜ್ ಅವ್ರಿಗೆ ಯಾಕೆ ಹೇಳ್ತೀನಿ ಅಂದ್ರೆ, ಜನ ನಾವು ಕೇಳಿದ್ರೆ ಒಂದೇ ಕೇಳ್ಬೋದು, ದೇವ್ರ ಹತ್ರ ಆಶೀರ್ವಾದ, ದೇವ್ರಿಗೆ ಏನೋ ಕೊಡ್ಬೇಕು ಅಂತಿರುತ್ತೆ, ಅದನ್ನೇ ದೇವರು, ಅದನ್ನೇ ಧರ್ಮ, ಅದನ್ನೇ ನ್ಯಾಯ ಅಂತ ಹೇಳ್ತಕ್ಕಂಥದ್ದು. ಆದ್ರಿಂದ ನಾವು ಕಷ್ಟಪಟ್ಟು ಕೆಲಸ ಮಾಡೋಣ, ನಮ್ಮ ಉದ್ದೇಶ ಒಳ್ಳೇದಿದೆ, ಭಾರತವನ್ನ ಬಚಾವ್ ಮಾಡಬೇಕು, ಬಡವರನ್ನ ಬಚಾವ್ ಮಾಡಬೇಕು. ಗ್ಯಾರಂಟಿಗಳ ಮೂಲಕ ಒಂದ್ ಸ್ವಲ್ಪ ಉಸಿರಾಡಕ್ ಬಿಟ್ಟಿದ್ದೀವಿ. ಕರ್ನಾಟಕದ ಮಾಡೆಲ್, ಗುಜರಾತ್ ಮಾಡೆಲ್ ಅನ್ನ ಅಳ್ಸಾಕ್ಬೇಕು. ಕರ್ನಾಟಕದ ಮಾಡೆಲ್ ಅನ್ನ ಭಾರತದಾದ್ಯಂತ ನಾವು ಜಾರಿ ಮಾಡಬೇಕಾದ್ರೆ ಕರಾವಳಿಯ 2 ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದು ಹೈಕಮಾಂಡ್ಗೆ ಶಕ್ತಿ ತುಂಬ ಕೆಲಸವನ್ನ ಮಾಡೋಣ. ಹಸ್ತದ ಗುರುತಿಗೆ ಮತ ಹಾಕುವ ಮೂಲಕ, ಪದ್ಮರಾಜ್ ಅವರನ್ನ ಎಂಪಿ ಮಾಡುವ ಮೂಲಕ ಹೊಸದೊಂದು ಚರಿತ್ರೆಯನ್ನ ಈ ಒಂದು ನಮ್ಮ ದಕ್ಷಿಣ ಕನ್ನಡದ ಲೋಕಸಭಾ ಕ್ಷೇತ್ರದಿಂದ ತಾವು ಬರೀತೀರಿ ಅಂತ ಹೇಳಿ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.
ತೇಜಸ್.